ನಮಸ್ತೆ ವಿದ್ಯಾರ್ಥಿಗಳೇ, ನಾವೀದಿನ 8ನೇ ತರಗತಿಯ ಕನ್ನಡ ಭಾಷಾ ಪುಸ್ತಕದಲ್ಲಿರ್ತಕ್ಕಂತಹ ಆಹುತಿ ಎಂಬ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಈ ಆಹುತಿ ಅಂತಕ್ಕಂಥ ಪಾಠ. ನಮಸ್ತೆ ವಿದ್ಯಾರ್ಥಿಗಳೇ, ನಾವೀದಿನ 8ನೇ ತರಗತಿಯ ಸಿರಿಗನ್ನಡ ಪಠ್ಯಮಾಲಿಕೆಯಲ್ಲಿ ಬರ್ತಕ್ಕಂತಹ ಆಹುತಿ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಆಹುತಿ ಈ ಒಂದು ಪಠ್ಯಭಾಗವನ್ನು ಬರೆದಿರ್ತಕ್ಕಂಥವ್ರು ಕೊಡಗಿನ ಗೌರಮ್ಮನವರು. ಇವರು ಪ್ರಖ್ಯಾತ ಲೇಖಕಿ, ಸ್ತ್ರೀ ಸಂವೇದನೆಗಳನ್ನು ಕನ್ನಡಿಗರ ಮನೆ ಮನೆಗಳಿಗೂ ಕೂಡ ಮುಟ್ಟಿಸಿದಂತಹ ಶ್ರೇಷ್ಠ ಲೇಖನಗಾರ್ತಿ. ಆಹುತಿ ಪಾಠದಲ್ಲಿ ಪ್ರಮುಖವಾಗಿ ವರದಕ್ಷಿಣಾ ಕಿರುಕುಳದಿಂದ ನೋವನ್ನು, ಯಾತನೆಯನ್ನು ಅನುಭವಿಸಿದಂತಹ ಸ್ತ್ರೀವಾದಿ ಸಂವೇದನಾ ವಿಚಾರವನ್ನು ಕಾಣಬಹುದಾಗಿದೆ. ಇಲ್ಲಿ ಹಿಂದೆ ವರದಕ್ಷಿಣೆ ಕಿರುಕುಳದಿಂದ ಸಾವಿರಾರು ಲಕ್ಷಾಂತರ ಹೆಣ್ಣು ಮಕ್ಕಳು ನೋವನ್ನು ಅನುಭವಿಸಿದರು, ಅದರಿಂದ ಬಲಿಯಾಗಿದ್ದರು. ಅಂತಹ ಹೆಣ್ಣು ಮಕ್ಕಳ ಧ್ವನಿಯನ್ನು ಈ ಒಂದು ಪಾಠದಲ್ಲಿ ನಾವು ಕಾಣ್ಬೋದಾಗಿದೆ. ಈ ಪಾಠವನ್ನು ಮೊದಲನೇದಾಗಿ ಗಮನಿಸಿದಾಗ, ಒಬ್ಬ ವ್ಯಕ್ತಿ MAಯನ್ನು ಮುಗಿಸಿರ್ತಾನೆ. ನಂತರ ಅವನು ಲಂಡನ್ನಿಗೆ ಹೋಗಿ ಬ್ಯಾರಿಸ್ಟರ್ ಪದವಿಯನ್ನು ಪಡಿಬೇಕು. ಅದಕ್ಕೋಸ್ಕರವಾಗಿ ತನ್ನ ತಂದೆಯಿಂದ ಹಣವನ್ನು ಪಡೆದು ತಾನು ಬ್ಯಾರಿಸ್ಟರ್ ಪದವಿಯನ್ನು ಮಾಡಲಿಕ್ಕೆ ಕಷ್ಟವಾಗುತ್ತೆ. ನಾನೊಂದು ಶ್ರೀಮಂತ ಹುಡುಗಿಯನ್ನು ಮದುವೆಯಾಗಿ ತಾನು ಲಂಡನ್ನಿಗೆ ಹೋಗಿ ಬ್ಯಾರಿಸ್ಟರ್ ಪದವಿಯನ್ನು ಮಾಡಬೇಕು ಅಂತಕ್ಕಂಥದ್ದು ಅವನ ಅಭಿಲಾಷೆ ಆಗಿತ್ತು. ಆದರೆ ಅವನ ತಂದೆ ಭಾಳ ವಿಚಾರವಂತ ವ್ಯಕ್ತಿಯಾಗಿದ್ದ, ಸಹೃದಯಿಯಾಗಿದ್ದ. ಆ ಹುಡುಗನ, ಯುವಕನ ತಂದೆ ಅವನಿಗೊಂದು ಸುಂದರವಾದಂತಹ ಸುಸಂಸ್ಕೃತವಾದಂತಹ ಹುಡುಗಿಯನ್ನು ನೋಡಿ ವಿವಾಹ ಮಾಡಲಿಕ್ಕೋಸ್ಕರವಾಗಿ ಪ್ರಯತ್ನಿಸ್ತಾ ಇದ್ರು. ಈ ಯುವಕನಿಗೆ ಒಬ್ಬ ತಂಗಿ ಕೂಡ ಇದ್ಲು, ವಿಜಯ ಅಂತ. ಆ ಯುವಕ ಆ ತಂಗಿಯನ್ನು ವಿ ವಿ ಅಂತ ಸಂಬೋಧನೆ ಮಾಡ್ತಾ ಇದ್ದ. ಈಗಿರುವಂಥ ಸಂದರ್ಭದಲ್ಲಿ ತಂದೆ ತನ್ನ ಮಗಳ ಮೂಲಕ ಆ ಯುವಕನಿಗೆ, ಅಂದರೆ ಮಗನಿಗೆ ಆ ವಿವಾಹದ ವಿಚಾರವನ್ನು ತಿಳಿಯಪಡಿಸ್ತಾಳೆ. ಆ ವಿಜಯ ಬಂದು ತನ್ನ ಅಣ್ಣನಿಗೆ ಹೇಳ್ತಾಳೆ, ಅಣ್ಣ, ತಂದೆ ನಿನಗೊಂದು ಹೆಣ್ಣನ್ನು ನೋಡಿಟ್ಟಿದ್ದಾರೆ ವಿವಾಹ ಮಾಡಲಿಕ್ಕೆ, ಬಹಳ ಸುಂದರವಾಗಿರ್ತಕ್ಕಂಥ ಹೆಣ್ಣು ಮಗಳು, ಮತ್ತು ನಿನಗೆ ಹೊಂದಿಕೊಳ್ತಕ್ಕಂಥ ಹೆಣ್ಣು ಮಗಳು, ತುಂಬ ವಿದ್ಯಾಭ್ಯಾಸವನ್ನು ಮಾಡಿರ್ತಕ್ಕಂಥ ಹೆಣ್ಣು ಮಗಳು, ನಿನಗೂ ಅವಳಿಗೂ ಕೂಡ ಜೋಡಿ ಬಹಳ ಚೆನ್ನಾಗಿ ಹೊಂದುತ್ತೆ ಅಂತ ಹೇಳಿದ್ರು. ಈ ಮಾತುಗಳನ್ನ ಹೇಳ್ತಾ ಇದ್ದಂಗೆ ಆ ಯುವಕ ತಂಗಿಯನ್ನು ಕೇಳ್ತಾನೆ, ಅವರು ವರದಕ್ಷಿಣೆ ಎಷ್ಟು ಕೊಡ್ತಾರೆ ಅಂತ. ಆಗ ವಿಜಯ್ ಹೇಳ್ತಾಳೆ, ಅಣ್ಣ, ಅವರು ತುಂಬ ಬಡವರಂತೆ, 4 ಜನ ಹೆಣ್ಣುಮಕ್ಕಳಿದ್ದಾರಂತೆ, ಹಾಗಾಗಿ ಆದರೂ ಕೂಡ ಅವರು 500 ರೂಪಾಯಿ ವರದಕ್ಷಿಣೆಯನ್ನು ಕೊಡೋದಕ್ಕೆ ಒಪ್ಪಿದ್ದಾರೆ. ಆದರೆ ಅಪ್ಪ ಆ ವರದಕ್ಷಿಣೆಯೂ ಬೇಡ ಅಂತ ಹೇಳಿದರು. ಆದರೂ ಕೂಡ ಅವರು ಇಲ್ಲ, ನಾವು 500 ರೂಪಾಯಿಗಳನ್ನು ವರದಕ್ಷಿಣೆಯಾಗಿ ನೀಡ್ತೀವಿ ಅಂತ ಹೇಳಿದರು ಅಂತ ತಿಳಿಸ್ತಾಳೆ. ಆಗ ಯುವಕ ತಂದೆ ಬಂದು ಯುವಕನೊಂದಿಗೆ ಮತ್ತೆ ಮಾತಾಡ್ತಾರೆ, ನೋಡಪ್ಪ, ಅವರು ತುಂಬ ಬಡವರು, ಆದರೆ ಒಳ್ಳೆ ಮನೆತನದವರು, ನೀನು ಈ ಹುಡುಗಿಯನ್ನು ಮದುವೆ ಆಗು, ನೀನು ಲಂಡನಿಗೆ ಹೋಗಿ ಓದಲಿಕ್ಕೆ ಬ್ಯಾರಿಸ್ಟರ್ ಪದವಿಯನ್ನು ಪಡೆಯಲಿಕ್ಕೆ ಆಗ್ತಕ್ಕಂಥ ಸಹಾಯವನ್ನು ನಾನೇ ಮಾಡ್ತೀನಿ ಅಂತೇಳಿ ತಂದೆ ಆ ಯುವಕನಿಗೆ ತಿಳಿಸ್ತಾನೆ. ಆದರೆ ಆ ಯುವಕನ ಮನಸ್ಸಿಗೆ ಯಾವುದೂ ಹೋಗೋದಿಲ್ಲ. ಅವನೇನು ಮಾಡ್ತಾನೆ, ರಾತ್ರೋರಾತ್ರಿ ಮನೆ ಬಿಟ್ಟು ರೈಲನ್ನು ಹತ್ತುತ್ತಾನೆ. ಮದರಾಸಿಗೆ ಹೋಗಲಿಕ್ಕೆ ತೆರಳುತ್ತಾನೆ. ಅವನು ಮದರಾಸಿಗೆ ಹೋಗಲಿಕ್ಕೆ ರೈಲನ್ನು ಹತ್ತಿದಂಥ ಸಂದರ್ಭದಲ್ಲಿ ಅವನ ಎದುರಿಗೆ ಒಬ್ಬ ಶ್ರೀಮಂತನಂತೆ ಕಾಣ್ತಕ್ಕಂಥ ವ್ಯಕ್ತಿ ಬರ್ತಾನೆ. ಸ್ವಲ್ಪ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿ. ಅವನು ಶ್ರೀಮಂತ ಅಂತ ಅವನ ಉಡುಗೆ ತೊಡುಗೆಗಳಿಂದಲೇ ಗೊತ್ತಾಗ್ತಾ ಇತ್ತು. ಇವನು ಮುಂದೆ ಬಂದು ಕೂರ್ತಾನೆ. ಆ ಯುವಕನಿಗೆ ಅವನನ್ನು ಮಾತನಾಡಿಸ್ತಕ್ಕಂತಹ ಒಂದು ಮನಸ್ಥಿತಿ ಬರುತ್ತೆ. ಆಗ ಆ ವ್ಯಕ್ತಿಯ ಕೈಯಲ್ಲಿ ಕೈಗಡಿಯಾರ ನೋಡಿದಂಥ ಯುವಕ ಆ ವ್ಯಕ್ತಿಯನ್ನು ಸಮಯ ಎಷ್ಟು ಅಂತ ಕೇಳ್ತಾನೆ. ಆಗ ಅವನು ಆ ವಾಚನ್ನು ನೋಡಿ 2 ಗಂಟೆ ಅಂತ ಹೇಳಿ ನಂತರ ಇಬ್ಬರ ನಡುವೆ ಮಾತುಕತೆ ಪ್ರಾರಂಭವಾಗುತ್ತೆ. ಆ ವ್ಯಕ್ತಿ ಹೇಳ್ತಾನೆ, ತಾನೊಬ್ಬ ರತ್ನದ ವ್ಯಾಪಾರಿ ಅಂತ ತನ್ನ ಪರಿಚಯವನ್ನು ಮಾಡಿಕೊಡ್ತಾನೆ. ಯುವಕ ಆಗ ಹೇಳ್ತಾನೆ, ತಾನೊಬ್ಬ ಬಡವರ ಮನೆಯಲ್ಲಿ ಹುಟ್ಟಿದಂತಹ ವ್ಯಕ್ತಿ, ತಾನು MA ಪದವಿಯನ್ನು ಪಡೆದಿದ್ದು ಉದ್ಯೋಗಕ್ಕೋಸ್ಕರವಾಗಿ, ಉದ್ಯೋಗವನ್ನು ಹುಡುಕ್ಲಿಕ್ಕೋಸ್ಕರವಾಗಿ ಮದ್ರಾಸಿಗೆ ತೆರಳುತ್ತಾ ಇದ್ದೇನೆ. ಆಗ ಆ ಶ್ರೀಮಂತ ವ್ಯಕ್ತಿ ಅವನಿಗೆ ಹೇಳ್ತಾನೆ, ತನ್ನ ಮನೆಯ ಅಡ್ರೆಸ್ಸನ್ನು ಕೊಟ್ಟು, ನೋಡಪ್ಪ, ನೀನು ಕೆಲಸ ಯಾವುದಾದ್ರು ನಿನಗೆ ಸಿಗಲಿಲ್ಲ ಅಂದರೆ ನನ್ನ ಮನೆಯ ಬಳಿಗೆ ಬಾ ಅಂತ. ಯುವಕ ಹೋಗ್ತಾನೆ. ತಾನು ಹಿಂದೆ ಓದ್ತಾ ಇದ್ದಂಥ YMCA hostel, YMC Young Man Christian Association ಅಂತಕ್ಕಂಥ ಹಾಸ್ಟೆಲ್ಗೆ ಹೋಗಿ ಹಲವಾರು ಉದ್ಯೋಗಗಳನ್ನು ಹುಡುಕುವಂಥ ಪ್ರಯತ್ನಗಳನ್ನು ಮಾಡ್ತಾನೆ. ಅವನು ಯಾವುದೇ ಪ್ರಯತ್ನವನ್ನು ಮಾಡಿದರೂ ಕೂಡ ಅವನಿಗೆ ಉದ್ಯೋಗ ಅವಕಾಶಗಳು ಲಭ್ಯವಾಗೋದಿಲ್ಲ. ಆಗ ಯುವಕ ತನಗೆ ರೈಲಿನಲ್ಲಿ ಸಿಕ್ಕ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವನು ಮನೆಗೆ ಹೋಗ್ತಾನೆ. ಮನೆಗೆ ಹೋದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಹೇಳ್ತಾನೆ, ನೋಡಪ್ಪ, ನನ್ನ ಹತ್ರ ಬೇರೆ ಉದ್ಯೋಗ ಇಲ್ಲ, ನನ್ನ ಮಗಳ ಹೆಸರು ಸೀತೆ ಅಂತ, ಹಾಗೆ ತನ್ನ ದೂರದ ಸಂಬಂಧಿ ಶಾಂತಿ ಅಂತಕ್ಕಂಥ ನನ್ನ ಸೊಸೆ ನನ್ನ ಮನೆಯಲ್ಲಿದ್ದಾರೆ, ಇವರಿಬ್ಬರಿಗೂ ನೀನು ಪಾಠ ಹೇಳ್ಕೊಡ್ಬೇಕು ಅಂತ. ಎಲ್ಲಿಯೂ ಕೂಡ ಕೆಲಸವಿಲ್ಲದ ಯುವಕ ಏನು ಮಾಡ್ತಾನೆ, ಆಯಿತು, ನಾನು ಅವರಿಬ್ಬರಿಗೂ ಕೂಡ ಪಾಠವನ್ನು ಹೇಳ್ಕೊಡ್ತೀನಿ, ನನಗೆ ಅದೇ ಉದ್ಯೋಗವನ್ನು ಕೊಟ್ಬಿಡಿ ಸಾಕು ಅಂತಾನೆ. ಆಯಿತು, ಅವರಿಬ್ಬರಿಗೂ ಕೂಡ ಯುವಕ ಪಾಠವನ್ನು ಮಾಡಲಿಕ್ಕೆ ಪ್ರಾರಂಭಿಸ್ತಾನೆ, ಮನೆ ಪಾಠವನ್ನು. ಹೀಗೆ ಮನೆ ಪಾಠವನ್ನು ಮಾಡ್ತಾ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಸೀತೆ ಮತ್ತು ಶಾಂತಿ ಇಬ್ಬರಿಗೂ ಕೂಡ ಅವನು ಕಲಿಸ್ಬೇಕಾದ್ರೆ ಶಾಂತಿ ಅತ್ಯಂತ ಶ್ರಮ ಹಾಕಿ ಅತ್ಯಂತ ಪ್ರೀತಿಯಿಂದ ವಿಷಯಗಳನ್ನು ಕಲಿತಾ ಹೋದ್ಲು. ಆದರೆ ಸೀತೆ ಅಷ್ಟೊಂದು ಚುರುಕುತನದಿಂದ ಕೂಡಿರಲಿಲ್ಲ. ಇವನಿಗೆ ಏನನ್ನಿಸ್ತಾ ಹೋತು, ಶಾಂತಿಯ ಮೇಲೆ ಎಲ್ಲಿಲ್ಲದ ಒಂದು ಆಸಕ್ತಿ ಹುಡ್ತಾ ಹೋತು, ಆಸಕ್ತಿ ಪ್ರೀತಿ ಆಗ್ತಾ ಹೋತು. ಸೀತೆಯ ಮೇಲೆ ಅಂತಹ ಒಂದು ವ್ಯಾಮೋಹ ಇವನಿಗೆ ಹುಟ್ಟಲಿಲ್ಲ. ಒಂದೊಂದ್ಸಲಿ ಆ ಚಿನ್ನದ ರತ್ನದ ವ್ಯಾಪಾರಿಯೇ ಇವನನ್ನು ತನ್ನ ಅಳಿಯ ಅಂತ ಕರಿತಾ ಇದ್ದ. ಇವನು ಮನಸ್ಸು ಮಾಡಿದರೆ ಸೀತೆಯನ್ನು ವಿವಾಹವಾಗ್ಬೋದಿತ್ತು. ಸೀತೆಯನ್ನು ವಿವಾಹವಾಗಿದ್ದರೆ ಇವನ ಮೊದಲಿನ ಒಂದು ಕನಸಿನಂತೆ ಇವನು ಲಂಡನ್ಗೆ ಹೋಗಿ ಬ್ಯಾರಿಸ್ಟರ್ ಪದವಿಯನ್ನು ಪಡೀಲಿಕ್ಕೂ ಆ ವ್ಯಕ್ತಿ ಸಹಾಯ ಮಾಡ್ತಾಯಿದ್ರು. ಆದರೆ ಈಗ ಇವನ ಮನಸ್ಥಿತಿ ಬದಲಾವಣೆ ಆಗೋಗ್ಬಿಟ್ಟಿದೆ. ತನಗೆ ಶಾಂತಿಯ ಮೇಲೆ ಎಲ್ಲಿಲ್ಲದಂತಹ ಒಂದು ಪ್ರೀತಿ ಹುಟ್ಟಿ ಶಾಂತಿಯ ಕಡೆ ಗಮನ ಬರ್ತಾ ಇದೆ. ಆದರೆ ಶಾಂತಿಗೆ ತನ್ನ ಪ್ರೀತಿಯನ್ನು ಅವರ ತಂದೆಯ ಬಳಿ ಹೇಳ್ಕೊಂಡು ವಿವಾಹವಾಗೋಣ ಅಂದರೆ ತನ್ನ ಲಂಡನ್ನಿಗೆ ಹೋಗುವ ಕನಸು ನನಸಾಗೋದಿಲ್ವಲ್ಲ ಅಂತ ಇವನ ಮನಸ್ಸಿನಲ್ಲಿ ಕೊರಗಲಿಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ದಿನ ಕಳೆದಂತೆ ಇವನಿಗೆ ಅನ್ನಿಸ್ತಾ ಹೋತು, ಶಾಂತಿ ಇಲ್ಲದೆ ತಾನು ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವೇ ಇಲ್ಲ, ಶಾಂತಿ ಇಲ್ಲದ ತನ್ನ ಜೀವನವನ್ನು ಕಲ್ಪಿಸಿಕೊಳ್ಳಿಕ್ಕೂ ಆಗೋದಿಲ್ಲ. ಶಾಂತಿಯನ್ನೇ ವಿವಾಹ ಆಗಬೇಕು ಅಂತ ಮನಸ್ಸನ್ನು ಮಾಡಿ ಅವನು ಬರ್ತಾನೆ. ಈ ಸಂದರ್ಭದಲ್ಲಿ ಬಂದಾಗ ಶಾಂತಿಯನ್ನು ಬಂದು ಮನೆಯಲ್ಲಿ ಹುಡುಕ್ತಾನೆ, ಶಾಂತಿ ಕಾಣೋದಿಲ್ಲ. ಆಗ ಸೀತೆಯನ್ನು ಕೇಳ್ತಾನೆ ಶಾಂತಿಯಲ್ಲಿ ಅಂತಾಗ ಸೀತೆ ಒಂದು ಪತ್ರವನ್ನು ತೋರಿಸ್ತಾಳೆ. ನೋಡಿ ಎಂಥ ದುರ್ಘಟನೆ ನಡೆದು ಹೋಗಿದೆ, ಶಾಂತಿಯನ್ನು ಯಾರೋ ವಿವಾಹವಾಗ್ತೀವಿ ಅಂತ ಹೇಳಿದರು, ಆದರೆ ವರದಕ್ಷಿಣೆ ಆಸೆಯಿಂದ ಶಾಂತಿ ವಿವಾಹ ಮುರಿದು ಬಿತ್ತು. ಇದರಿಂದಾಗಿ ಆ ಶಾಂತಿಯ ವಯಸ್ಸಾದಂಥ ತಂದೆ ಮತ್ತು ಶಾಂತಿ ಸೋದರಿಯರು 4 ಜನ ಸೇರಿದಂತೆ ಎಲ್ಲರೂ ಕೂಡ ಆತ್ಮಹತ್ಯೆಯನ್ನು ಮಾಡಿಕೊಂಡು ಸತ್ತು ಹೋಗಿದ್ದಾರೆ, ಸಾವನ್ನಪ್ಪಿದ್ರು ಅಂತ ಹೇಳ್ತಾನೆ. ಇದರಿಂದಾಗಿ ತಿಳಿಸಿದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗೆ, ಆ ಯುವಕನಿಗೆ ಮನಸ್ಸು ಒಡೆದೋಗುತ್ತೆ. ಶಾಂತಿ ಇಲ್ಲದಂತಹ ಜೀವನವನ್ನು ತಾನು ಬದುಕಲಿಕ್ಕೆ ಸಾಧ್ಯವಿಲ್ಲ ಅನಿಸೋಗುತ್ತೆ. ಶಾಂತಿಯಂತಹ ಸುವರ್ಣ ಪುತ್ತಳಿಯನ್ನು ಕೊಡುವುದಲ್ಲದೆ ವರದಕ್ಷಿಣೆಯನ್ನು ಕೊಡಬೇಕು ಅಂತ ಕೇಳಿದಂಥ ಮೂರ್ಖ ಯಾರು ಅಂತ ಮನಸ್ಸಿನಲ್ಲಿ ಬೈಕೊಂತಾನೆ, ಅವನನ್ನು ನಿಂದಿಸ್ತಾನೆ. ಆಗ ಕೊನೆಗೆ ಅವನಿಗೆ ನೆನಪಾಗುತ್ತೆ, ತಾನು ಕೂಡ ಇದೇ ರೀತಿಯಾಗಿ ಒಂದು ಹೆಣ್ಣು ಮಗಳಿಗೆ ವರದಕ್ಷಿಣೆಯ ವಿಚಾರವಾಗಿ ಬಿಟ್ಟು ಬಂದಿದ್ದನ್ನು. ಆಗ ಊರಿಗೆ ತೆರಳಿಕ್ಕೆ ಹೊರಡ್ತಾನೆ. ರೈಲನ್ನು ಹತ್ತಿ ಮತ್ತೆ ತನ್ನ ಊರಿಗೆ ಹೋಗ್ತಾನೆ. ಊರಿಗೆ ಬಂದಂಥ ಸಂದರ್ಭದಲ್ಲಿ ತಾಯಿ ಮನೆಯ ಮುಂದೆ ರಂಗೋಲಿಯನ್ನು ಬಿಡ್ತಾ ಇರ್ತಾರೆ. ಅವರು ಮಾತನಾಡಿಸೋದಿಲ್ಲ, ಸೀದಾ ಒಳಗೆ ಹೋಗ್ತಾನೆ. ಒಳಗೆ ಹೋದರೆ ತನ್ನ ಸೋದರಿ ವಿಜಯ ಪತ್ರಿಕೆಯನ್ನು ಓದುತ್ತಿರೋದನ್ನು ಗಮನಿಸ್ತಾನೆ. ಆಗ ವಿಜಯ ಪತ್ರಿಕೆಯನ್ನು ತೆಗೆದು ಇವನು ಮುಂದೆ ಎಸೆತಾಳೆ. ಎಸ್ಬಿಟ್ಟು, ಅಣ್ಣ ನೋಡಲ್ಲಿ, ನೀನು ವರದಕ್ಷಿಣೆ ಆಸ್ತಿಗೋಸ್ಕರವಾಗಿ ಕೊಂದಂತಹ ಯುವತಿಯ ಫೋಟೋ ಈ ಪತ್ರಿಕೆಯಲ್ಲಿ ಬಂದಿದೆ ನೋಡು ಅಂತಾನೆ. ಆಗ ಆ ಯುವಕ ಪತ್ರಿಕೆಯನ್ನು ಎತ್ತುಕೊಂಡು ನೋಡ್ತಾನೆ. ನೋಡಿದಂಥ ಸಂದರ್ಭದಲ್ಲಿ ತಾನು ಪ್ರೀತಿಸಿದಂಥ ಶಾಂತಿ ಅವಳೇ ಆಗಿದ್ಲು. ಹಾಗೆ ತಾನು ವರದಕ್ಷಿಣೆ ಆಸೆಗೋಸ್ಕರವಾಗಿ ಮೋಸ ಮಾಡಿ ಓಡುವಾದಂತಹ ಶಾಂತಿಯು ಕೂಡ ಅವಳೇ, ಹುಡುಗಿಯೂ ಕೂಡ ಅವಳೇ ಆಗಿದ್ಲು. ಈಗ ಅವನಿಗೆ ಮಮ್ಮರ ಮಳಗ್ತಾನೆ. ಈ ಒಂದು ವ್ಯವಸ್ಥೆ ವಿರುದ್ಧ ಅವನಿಗೆ ಬೇಸರ ಉಂಟಾಗುತ್ತೆ, ಯಾತನೆ ಉಂಟಾಗುತ್ತೆ. ಏನೇ ಒಂದು ಕ್ರೌರ್ಯದಿಂದ, ವರದಕ್ಷಿಣೆ ಪಿಡುಗಿನಿಂದ ಎಂಥ ಮುಗ್ಧ ಬಾಲೆಯರ ಒಂದು ಬಲಿಯಾಗ್ತಾ ಇದೆ ಅಂತಕ್ಕಂಥದ್ದು ಈ ಪಾಠದ ಮೂಲಕ ಕೊಡಗಿನ ಗೌರಮ್ಮನವರು ತಿಳಿಸಿಕೊಟ್ಟಿರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ.
8ನೇ ತರಗತಿ ಆಹುತಿ ಕನ್ನಡ ನೋಟ್ಸ್ ಪಠ್ಯಪೂರಕ ಅಧ್ಯಾಯ 3. ಪಾಠದ ಹೆಸರು ಆಹುತಿ. ಕೃತಿಕಾರರು ಕೊಡಗಿನ ಗೌರಮ್ಮ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ರೈಲಿನಲ್ಲಿ ಸಿಕ್ಕಿದ ಮುದುಕನ ಉದ್ಯೋಗವೇನು? ಉತ್ತರ, ರೈಲಿನಲ್ಲಿ ಸಿಕ್ಕಿದ ಮುದುಕನು ಒಬ್ಬ ರತ್ನದ ವ್ಯಾಪಾರಿಯಾಗಿದ್ದನು. ಎರಡನೆಯ ಪ್ರಶ್ನೆ, ಯುವಕನು ರೈಲಿನಲ್ಲಿ ಸಿಕ್ಕಿದ ಮುದುಕನ ಮನೆಗೆ ಏಕೆ ಬಂದನು? ಉತ್ತರ, ಯುವಕನು ರೈಲಿನಲ್ಲಿ ಸಿಕ್ಕಿದ ಮುದುಕನ ಮಗಳು ಮತ್ತು ಸೊಸೆಯ ಪಾಠ ಹೇಳಿಕೊಡಲು ಕೆಲಸಕ್ಕಾಗಿ ಮುದುಕನ ಮನೆಗೆ ಬಂದನು. ಮುದುಕನ ಮಗಳು ಮತ್ತು ಸೊಸೆಯ ಹೆಸರೇನು? ಮುದುಕನ ಮಗಳ ಹೆಸರು ಸೀತೆ, ಸೊಸೆಯ ಹೆಸರು ಶಾಂತಿ. ಪ್ರಶ್ನೆ 4, ವರದಕ್ಷಿಣೆಯ ಪಿಶಾಚಿ ಯಾರನ್ನ ಬಲಿ ತೆಗೆದುಕೊಂಡಿದೆ? ಉತ್ತರ, ವರದಕ್ಷಿಣೆಯ ಪಿಶಾಚಿ ಅನೇಕ ಸುಕುಮಾರಿ ಹೆಣ್ಣು ಮಕ್ಕಳನ್ನು ಬಲಿ ತೆಗೆದುಕೊಂಡಿದೆ.
ಪ್ರಶ್ನೆ 5: ಯುವಕನು ಬಡವರ ಹುಡುಗಿಯನ್ನು ಮದುವೆಯಾಗದಿರಲು ಕಾರಣಗಳೇನು? ಉತ್ತರ: ಯುವಕನಿಗೆ ಲಂಡನ್ನಿನಲ್ಲಿ ಲಾ ಕಲಿತು ಬ್ಯಾರಿಸ್ಟರ್ ಆಗಬೇಕೆಂಬ ಬಲವಾದ ಇಚ್ಛೆ ಇತ್ತು. ಆದ್ದರಿಂದ ಅವನು ಬಡವರ ಮನೆಯ ಹುಡುಗಿಯನ್ನು ಮದುವೆ ಆಗಲಿಲ್ಲ. ಪ್ರಶ್ನೆ 6: ಪತ್ರಿಕೆಯನ್ನು ತೋರಿಸಿ ವಿಜಯಾಳು ಅಣ್ಣನಿಗೆ ಏನು ಹೇಳಿದಳು? ಉತ್ತರ: ಪತ್ರಿಕೆಯನ್ನು ತೋರಿಸಿ ವಿಜಯಾಳು ಅಣ್ಣನಿಗೆ, ಪತ್ರಿಕೆಯಲ್ಲಿ ನೋಡುತ್ತಿದ್ದುದು ನೀನು ಕೊಂದ ಹುಡುಗಿಯನ್ನು ಎಂದು ಹೇಳಿದಳು.